Hello friends, welcome to Savithri cooking YouTube channel.
ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ಸಂಕ್ರಾಂತಿ ಸ್ಪೆಷಲ್ ಸಿಹಿ ಪೊಂಗಲ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಹೆಸರುಬೇಳೆ ಒನ್ ಬೌಲ್, ಇದೇ ಬೌಲಲ್ಲೇ ಡಿಪ್ಪೋ ಅಕ್ಕಿ ಒನ್ ಬೌಲ್ ತೊಗೊಂಡಿದ್ದೀನಿ. ಪಚ್ಕರ್ಪೂರ ಪಚ್ಕರ್ಪೂರ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ತಗೊಳ್ಳಿ. ಗೋಡಂಬಿ ಹದಿನಾಲ್ಕು, ಸಣ್ಣದಾಗಿ ಕಟ್ ಮಾಡಿರೋಂಥ ಒಣಖರ್ಜೂರ ಎರಡು, ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಒಣದ್ರಾಕ್ಷಿ ಹತ್ತು, ಜಜ್ಜಿರುವಂಥ ಬಾದಾಮಿ ನಾಲ್ಕು, ಏಲಕ್ಕಿ ಪುಡಿ ಒನ್ ಟೀ ಸ್ಪೂನ್, ತುಪ್ಪ ಅರ್ಧ ಬೌಲ್, ಆರ್ಗ್ಯಾನಿಕ್ ಬೆಲ್ಲ ಎರಡು ಬೌಲ್, ಹೆಸರುಬೇಳೆ, ಅಕ್ಕಿ. ನಿಮ್ಮ ಹತ್ರ ಡಿಪ್ಪೋ ಅಕ್ಕಿ ಇಲ್ಲ ಅಂದರೆ ಸೋನಾ ಮಸೂರಿ ಅಕ್ಕಿಲೂ ಕೂಡ ಮಾಡ್ಕೋಬೋದು. ಇವೆರಡನ್ನು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಬಂದಿದ್ದೀನಿ. ಇದನ್ನು ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಬೇಕು. ನಾನು ಯಾವ್ದು ಬೌಲಲ್ಲಿ ಹೆಸರುಬೇಳೆ ಅಕ್ಕಿ ತೊಗೊಂಡಿದ್ನೋ ಅದೇ ಬೌಲಲ್ಲಿನೇ ಐದು ಬೌಲಷ್ಟು ನೀರು ಹಾಕೋತಾ ಇದ್ದೀನಿ. ಒಂದು ಬೌಲ್, ಎರಡು ಬೌಲ್, ಮೂರು ಬೌಲ್, ನಾಲ್ಕು ಬೌಲ್, ಐದು ಬೌಲ್. ನಾನಿಲ್ಲಿ ಬಿಸಿನೀರೇ ಹಾಕ್ಕೊಂಡಿದ್ದೀನಿ ಬೇಗ ಆಗಲಿ ಅಂತ. ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಮುಚ್ಕೊತೀನಿ. ಮೂರು ವಿಷಲ್ ಕೂಗಿಸ್ಕೊತೀನಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೂರು ವಿಷಲ್ ಆಗಿದೆ, ಪಕ್ಕಕ್ಕೆ ಎತ್ತಿಟ್ಕೊತೀನಿ. ತುಪ್ಪ ಎರಡು ಟೇಬಲ್ ಸ್ಪೂನ್, ಗೋಡಂಬಿ, ಒಣದ್ರಾಕ್ಷಿ, ಬಾದಾಮಿ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಒಣ ಖರ್ಜೂರ, ಗೋಡಂಬಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ದ್ರಾಕ್ಷಿನೂ ಊದ್ಕೊಂಡಿರಬೇಕು. ಆಗಿದೆ ಇದು. ಒಂದು ಪ್ಲೇಟ್ ಒಳಗೆ ಎತ್ತಿಟ್ಕೊತೀನಿ. ಇದೇ ಕಡಾಯಿ ಒಳಗೇನೆ ಬೆಲ್ಲ ಹಾಕ್ಕೊತೀನಿ. ಇದೇ ಬೌಲಲ್ಲೇ ಎರಡು ಬೌಲಷ್ಟು ನೀರು ಹಾಕ್ಕೊತೀನಿ. ಒಂದು ಬೌಲ್, ಎರಡು ಬೌಲ್. ನೀಟಾಗಿ ಬೆಲ್ಲ ಕರಗಿಸ್ಕೊಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನೇ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬೆಲ್ಲ ಇರುತ್ತೋ ಅದನ್ನೇ ತಗೊಳ್ಳಿ. ಕರಗಿದೆ ಬೆಲ್ಲ. ಬೇಯಿಸಿರೋಂಥ ಹೆಸರು ಬೇಳೆನೂ ಅಕ್ಕಿನೂ ಹಾಕ್ಕೊತಾ ಇದ್ದೀನಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಬೇಕು. ಏಲಕ್ಕಿ ಪುಡಿ, ಒಂದು ಗೋಧಿ ಕಾಳಷ್ಟು ಪಚ್ಕರ್ಪೂರ ಹಾಕೋತಾ ಇದ್ದೀನಿ. ಒಣ ಕೊಬ್ಬರಿ ತುರಿ ಅರ್ಧ ಬೌಲ್. ಇದರಲ್ಲಿ ಪಚ್ಕರ್ಪೂರ ಹಾಕಿರೋದ್ರಿಂದ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಪ್ರಸಾದ, ಅದೇ ಥರನೇ ಟೇಸ್ಟ್ ಇರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಇರಬೇಕು. ಆಗಿದೆ ಇದು. ಗ್ಯಾಸ್ ಆಫ್ ಮಾಡ್ಕೊತೀನಿ. ಆಗಲೇ ಹುರ್ಕೊಂಡಿದ್ದೆ ಅಲ್ವಾ ಡ್ರೈ ಫ್ರೂಟ್ಸು, ಹಾಕೋತಾ ಇದ್ದೀನಿ. ಉಳಿದಿರೋಂಥ ತುಪ್ಪನೂ ಹಾಕೋತಾ ಇದ್ದೀನಿ. ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಲಾಸ್ಟಲ್ಲಿ ಒಂದು ಸ್ಪೂನ್ ಹಾಕಿರೋದ್ರಿಂದ ತುಪ್ಪದ ಫ್ಲೇವರು ಪೊಂಗಲಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಟೆಂಪಲ್ ಸ್ಟೈಲ್ ಸಿಹಿ ಪೊಂಗಲ್ ರೆಡಿ ಟು ಸರ್ವ್.